GT mall ಪಂಚೆ ಪ್ರಕರಣ ಸ್ವಯಂ ಪ್ರೇರಿತವಾಗಿ 7 ದಿನ ಬಂದ್ ಮಾಡಿದ ಜಿಟಿ ಮಾಲ್. ಫಕೀರಪ್ಪ ಅವರಿಗೆ ಕ್ಷಮೆ ಕೋರಿ ಸ್ವಯಂ ಪ್ರೇರಿತವಾಗಿ ಮಾಲ್ ಕ್ಲೋಸ್ ಮಾಡಿದ್ದ ಮಾಲೀಕ ಪ್ರಶಾಂತ್. ಜಿಟಿ ಮಾಲ್ ಮಾಲೀಕ ಪ್ರಶಾಂತ್ ತೀರ್ಮಾನದ ಬಳಿಕ ಪಾಲಿಕೆಯಿಂದಲೂ ಕೂಡ ಸೀಲ್. ಮಾಲ್ನ ಮೇನ್ ರೋಡ್ ಲಾಕ್ ಮಾಡಿ ಸೀಲ್ ಮಾಡಿದ ಪಾಲಿಕೆ. 1.78 ಕೋಟಿ ಆಸ್ತಿ ತೆರಿಗೆ ಬಾಕಿ ಪಾವತಿ ಉಳಿಸಿಕೊಂಡಿರುವ ಜಿಟಿ ಮಾಲ್. 2 ವರ್ಷದಿಂದ ಆಸ್ತಿ ತೆರಿಗೆ ಕಟ್ಟದೆ ಬಾಕಿ ಉಳಿಸಿಕೊಂಡಿರುವ ಜಿಟಿ ಮಾಲ್ ತೆರಿಗೆ ಕಟ್ಟುವಂತೆ ನೋಟಿಸ್ ನೀಡಿದರೂ ಕೂಡ ತೆರಿಗೆ ಕಟ್ಟದೆ ನಿರ್ಲಕ್ಷ್ಯ. ಹೀಗಾಗಿ ಸಂಜೆ 7 ಗಂಟೆ ವೇಳೆ ಬಿಬಿಎಂಪಿ ಕಂದಾಯ ಅಧಿಕಾರಿಗಳಿಂದ ಸೀಲ್. ದಕ್ಷಿಣ ವಿಭಾಗದ ಜಂಟಿ ಆಯುಕ್ತರ ಆದೇಶದ ಮೇರೆಗೆ ಮಾಲ್ ಕ್ಲೋಸ್ ಮಾಡಿ ಸೀಲ್ ಮಾಡಿದ್ದಾರೆ ಅಧಿಕಾರಿಗಳು. ಬಿಬಿಎಂಪಿ ಕಾಯ್ದೆ 2020ರ ಕಲಂ 156ರ ಅಡಿಯಲ್ಲಿ ಮಾಲ್ ಲಾಕ್ ಮಾಡಿದ್ದಾರೆ ಬಿಬಿಎಂಪಿ ಟೀಮ್. 2023-24ನೇ ಸಾಲಿನ 1,78,23,560 ಕೋಟಿ ರೂಪಾಯಿ ಆಸ್ತಿ ತೆರಿಗೆ ಬಾಕಿ ಇದ್ದು, ಪ್ರಸಕ್ತ ಸಾಲಿನಲ್ಲಿ 1,78,23,560 ಆಸ್ತಿ ತೆರಿಗೆ ಪಾವತಿ ಮಾಡಬೇಕಾಗಿದೆ. ಆಸ್ತಿ ತೆರಿಗೆ ಪಾವತಿ ಮಾಡೋ ತನಕ ಜಿಟಿ ಮಾಲ್ ಕ್ಲೋಸ್ ಸಾಧ್ಯತೆ.
ನೀರ್
ಕಾಯಿನ್ ಇದೆಯಾ? ಕಾಯಿನು ಕಾಯಿನ್ ಕಾಯಿನು
ಕಾಯಿನ್
ಕಾಯಿನ್ ಇಲ್ಲ, ಇದು ಇದಾಯ್ತಾ ಬಿಡಿ.
ಸೀಲ್ ಐತೆ ಗುರು.
ಹಾ,
ಹಂಗಲ್ಲ ಸರ್, ಉಲ್ಟಾ ಆಗ್ತಾ ಇದೆ. ಹಾಕು ಹಾಕು, ಸೀಲ್ ಹಾಕು ಹಾಕು.
ನೀರ್ಗ್ ಹತ್ಕೊಂಡ್ ಇದ್ ಮಾಡ್ರಿ, ನೀರಲ್ಲಿ ಎದ್ದಿ.
ನೀರಿದೆ, ನೀರು.
ಇಲ್ಲ, ಬಿದ್ದಿಲ್ಲ ಸರ್. ಸರ್, ಒಂದ್ ನಿಮಿಷ ಕೊಡಿ ಸರ್, ನಾನು ಮಾಡ್ಬೇಕದು.
ಇಲ್ಲಿ ಮೇಡಮ್, ಒಂಚೂರು ಈ ಕಡೆ ಬನ್ನಿ.
ಹುಷಾರಾಗಿ ಜೋಬಲ್ಲಿ ಇಟ್ಕೊ ಇಲ್ಲ. ಹ್ಞೂ, ಆಮೇಲೆ
ಸರ್, ಶಿವ ಸರ್, ಒಂಚೂರು.
ಹುಷಾರು, ಯಾಕೆಂದ್ರೆ ಪರ್ಸ್ ತರ್ತೀಯಲ್ಲ ಡೈಲಿ.
ಬೀಳಲ್ಲ ಇರಿ ಸರ್, ನಿಮ್ ಕಡೆಗೆ. ಹಾ, ಅಷ್ಟು ಇಟ್ಕೊಳ್ಳಿ ಸರ್.
ಜೋಡಿಕೆ ಅಲ್ವಾ?
ಬಿಡು ಸಾಕು, ಹಾಕು.
ಶ್ರೀನಿವಾಸ್ ಎಲ್ಲೋಗಿದೆ ನೀನು?
ಏ, ನನ್ನ ಹತ್ರ ಈಗ ಶರತ್ ಸರ್ ಫೋನ್ ಮಾಡಿದ್ರು.
ಇರ್ಲಿ, ಅದು ಇದೆಯಲ್ಲಿ ಸರ್. ಇಟ್ಕೊಳ್ಳಿ ಸರ್ ಇಲ್ಲಿ. ನೀನೇ ಹಿಡ್ಕೊಂಡಿದ್ಯಾ ಕೈನಲ್ಲಿ? ಎಲ್ಲ ನೀನೇ ಮಾಡಕ್ ಹೋಗ್ತೀಯಲ್ಲ.
ಅದನ್ನ ತೆಗೆದು ಹಾಕಿದ್ರು. ತೆಗೆದ್ಬಿಟ್ಟು ಇವನೊಂದು ಜಾಗ ಹಿಡ್ದು ಅಲ್ಲ.
ಹಾಕಿ ಸರ್ ಇನ್ನೊಂಚೂರು. ಸಾಕು ಸಾಕು ಬಿಡು.
ನಮ್ಮ ಅಕ್ಕ ಮಾತಾಡ್ತಾ
ಇಲ್ಲ ಇಲ್ಲ, ಹಾಕಿ ಹಾಕಿ.
ಸರಿ ಆಯ್ತು.
ಮಾಡಿ ಎಲೆಕ್ಷನ್ ಮಾಡಿ
ಫೋಟೋ ಇಟ್ಕೊಳ್ಳಿ ಸರ್, ಹೋಗೋದು.
ಒಂದ್ ನಿಮಿಷ, ಇದ್ರ ಮೇಲೆ ಇಟ್ಕೊಳ್ಳಿ ಸರ್.
ಫೋಟೋ ಇಟ್ಕೊಳ್ಳುತ್ತೆ, ವಿಡಿಯೋ ನಾಳೆ.
ನೀರು ಹತ್ಕೊಳ್ಳಿ ಸರ್ ಒಂಚೂರು.
ಎಲೆಕ್ಷನ್ಗೆ ಬಂದ ನೀಟಾಗಿ ಹಾಕಿ ಸುತ್ತಮುತ್ತ. ಯಾರು ವಿಡಿಯೋ ಮಾಡ್ತಾ ಇರೋದು?
ಯಶವಂತ್ ಮಾಡ್ತಾರೆ.
ಹಾಂ ಸರ್, ಮೇಡಮ್ ಮಾಡ್ತೇನೆ. ಇನ್ನೊಂದು ಚೈನ್ ತಂದ್ರೆ ಯಾರಾದ್ರು?
ನಾಳೆ ಯಾರು ಮಾಡ್ತೀವಿ, ಆಮೇಲೆ ನೋಡೋಣ.
ನೋಡಿ ಸರ್.
ಹಾಂ, ಆಯ್ತಣ್ಣ. ಇದು ಮಾಡಿ, ಇದು ಮಾಡಿ, ಫೋಟೋ ತಗೊಳ್ಳಿ.
ಬನ್ನಿ ಸರ್, ಮುಂದಕ್ಕೆ ಝೂಮ್ ಮಾಡಿ.
ಅಲ್ಲ, ಮುಂದಕ್ಕೆ ಹೋಗು.
ಸೀಲ್ ಆಗಿದೆ, ಸೀಲ್ ಆಗಿದೆ ಮೇಡಮ್.
GPS close ಮಾಡಿ.
GPS
ಇದರಲ್ಲಿ ಇಲ್ವಾ GPS?
ಈಗ ಇದು ಆ ಗೇಟ್ಗೆ ಇದೆಯಲ್ಲ, ಆ ಗೇಟ್ಗೆ ಬೀಗ ಹಾಕ್ಲಿಕ್ಕೆ ಇದೆಯಾ? ತೆಗಿ.
GPS ಫೋಟೋನಾ?
ಇಲ್ಲೇ ನಿಂತ್ಕೊಂಡು ಬನ್ನಿ. ಏ ಬನ್ನಿ ಮೇಡಮ್, ಬನ್ನಿ ಬನ್ನಿ. ಯಾರು ಅಮ್ಮ ಬೇಡ ತೆಗಿಯಪ್ಪ. ಬನ್ನಿ ಅಭಿ. ಯಾರು ಇದಕ್ಕೆ ಏರಿಯಾಗೆ?
ಬನ್ರಪ್ಪ ನಿಮ್ಮ
Sharath sir, Sumitra madam, Sharath sir.
Madam ಬನ್ನಿ.
ಕುಡಿಲೆ ನೀನು ಹಾಕಕ್ ಬರ್ತಾ ಇಲ್ಲ ಬಿಡು ನೀನು ಅದು.
ಹಾಂ, ಸಾಕಾಯ್ತು.
ಆರು ದೇಶ.
ಹಾಂ, ಸೂಪರ್.
ಅದು ಹಿಂಗಿರ್ತದಲ್ಲ ಬಟ್ಟೆ, ಹಿಂಗಿರ್ತದಲ್ಲ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.